ಹಲೋ ಶರಣ ಶರಣಾರ್ಥಿ, ಹಿಂದಿನ ತರಗತಿಯಲ್ಲಿ ಕನ್ನಡ ಸಮಾನಾರ್ಥಕ ಪದಗಳನ್ನು ಸಂಬಂಧಪಟ್ಟವನ್ನು ನಾವು ನೋಡ್ತಾ ಹೋಗಿದ್ವಿ. ಬನ್ನಿ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಮುಂದಿನ ವಾರದ ಭಾಗವನ್ನು ನೋಡ್ತಾ ಹೋಗೋಣ. ನೆಕ್ಸ್ಟ್ ಪದದ ಅರ್ಥ ನೋಡ್ರಿ. ಐರಾವತ ಪದದ ಅರ್ಥ. ಐರಾವತ ಅಂತಂದ್ರೆ ಇಂದ್ರನಾನೆ. ಒಗ್ಗು ಪದದ ಅರ್ಥ ಕೇಳಿದ್ರೆ ಸಮೂಹ ಅಂತೇಳಿ ಅರ್ಥ ಆಗುತ್ತೆ, ನೆನ್ಪಿಟ್ಕೋರಿ. ಒಗ್ಗು ಪದದ ಅರ್ಥ ಏನು? ಸಮೂಹ. ನೆಕ್ಸ್ಟ್ ಒಟ್ಟಿಲು ಪದದ ಅರ್ಥ ರಾಶಿ, ಗುಂಪು ಅಂತೇಳಿ ಕರಿತೀವಿ. ಒಟ್ಟಿಲು ಅಂದ್ರೇನು? ರಾಶಿ, ಗುಂಪು. ಒಡಪು ನೋಡ್ರಿ, ಒಡಪು ಪದದ ಅರ್ಥ ಒಣಾಟು ಅಂತ ಅರ್ಥ ಆಗುತ್ತೆ. ಒಕ್ಕಲು ಪದದ ಅರ್ಥ ಕೇಳಿದ್ರೆ ಮನೆ ಅಥವಾ ಬಾಡಿಗೆದಾರ. ಒಕ್ಕಲು ಅಂದ್ರೇನು? ಮನೆ ಅಥವಾ ಬಾಡಿಗೆದಾರ. ಒಡಲ್ ಅಂದರೆ ಶರೀರ ನೋಡಿ, ಶರೀರ, ಹೊಟ್ಟೆ ಅಂತೇಳಿ ಕರಿತೀವಿ. ಒಡ್ಡಣ ಪದದ ಅರ್ಥ ಕೇಳಿದ್ರೆ ಗುಂಪು, ಸೈನ್ಯ, ಯುದ್ಧರಂಗ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಒಡ್ಡಾವಣೆ ಪದದ ಅರ್ಥ ಕೇಳಿದ್ರೆ ಗುಂಪು, ರಾಶಿ, ಒಡ್ಡಾವಣೆ. ಒಡ್ಡೋಲ್ಗ ಅಂದ್ರೆ ನೋಡ್ರಿ ದರ್ಬಾರು ಅಥವಾ ರಾಜ್ಯಸಭೆ ಅಂತೇಳಿ ಕರಿತೀವಿ. ಒಡ್ಡೋಲ್ಗ ಅಂದ್ರೆ ಏನು? ದರ್ಬಾರು, ರಾಜ್ಯಸಭೆ ಅಂತೇಳಿ ಕರಿತೀವಿ. ಒತ್ತರ ಅಂದ್ರೆ ನೋಡಿ, ಒತ್ತರ, ಒತ್ತಡ ಅಲ್ಲ, ಒತ್ತರ ಪದದ ಅರ್ಥ ಸಮೂಹ ಅಥವಾ ವೇಗ ಅಂತೇಳಿ ಅರ್ಥ ಆಗುತ್ತಾ. ಸಮೂಹ, ವೇಗ ಅಂತೇಳಿ ಅರ್ಥ ಆಗುತ್ತಾ. ನೆಕ್ಸ್ಟ್ ನೋಡ್ರಿ, ಒನಕೆ ಪದದ ಅರ್ಥ ಮುಸಲ. ಒನಕೆ ಅಂದ್ರೇನು? ಮುಸಲ. ಒಬ್ಬಳಿ ಪದದ ಅರ್ಥ ಗುಂಪು ಅಂತೇಳಿ ಕರಿತೀವಿ. ಇಷ್ಟು ಪದಗಳ ಅರ್ಥ ನೆನ್ಪಿಟ್ಕೋಬೇಕು ನೋಡ್ರಿ. ಐರಾವತಿ ಅಂದ್ರೆ ಇಂದ್ರನಾನೆ, ಒಗ್ಗು ಅಂದ್ರೆ ಸಮೂಹ, ಒಟ್ಟಿಲು ಅಂದ್ರೆ ರಾಶಿ ಅಥವಾ ಗುಂಪು, ಒಡಪು ಅಂದ್ರೆ ಒಣಾಟು, ಒಕ್ಕಲು ಅಂದ್ರೆ ಮನೆ ಅಥವಾ ಬಾಡಿಗೆದಾರ, ಒಡಲ್ ಅಂದ್ರೆ ಏನು? ಶರೀರ ಅಂತೇಳಿ ಕರಿತೀವಿ ಅಥವಾ ಹೊಟ್ಟೆ. ಒಡ್ಡಣ ಪದದ ಅರ್ಥ ಗುಂಪು, ಸೈನ್ಯ, ಯುದ್ಧರಂಗ ಅಂತೇಳಿ ಕರಿತೀವಿ. ಒಡ್ಡಾವಣೆ ಅಂದ್ರೇನು? ಗುಂಪು, ರಾಶಿ. ಒಡ್ಡೋಲಗ ಅಂದ್ರೇನು? ದರ್ಬಾರು ಅಥವಾ ಸಭೆ. ಒತ್ತರ ಅಂದ್ರೆ ಸಮೂಹ, ವೇಗ ಅಂತೇಳಿ ಕರಿತೀವಿ. ಒನಕೆ ಅಂದ್ರೆ ಮುಸಲ, ಒಬ್ಬಳಿ ಅಂದ್ರೆ ಗುಂಪು ಅಂತೇಳಿ ಕರಿತೀವಿ. ಇಷ್ಟು ಪದಗಳನ್ನು ಅರ್ಥ ನೋಡ್ಕೋಬೇಕು. ನೆಕ್ಸ್ಟ್ ನೋಡ್ರಿ, ಒಲ್ಲಣಿಗೆ ಪದದ ಅರ್ಥ ಕೇಳಿದ್ರೆ ಒಲ್ಲಣಿಗೆ ಅಂದ್ರೆ ಏನು? ಒದ್ದೆಯಾದ. ಒಲ್ಲಣಿಗೆ ಅಂದ್ರೆ ಒದ್ದೆಯಾದ ಬಟ್ಟೆ. ನೆಕ್ಸ್ಟ್ ವವಜ ಪದದ ಅರ್ಥ, ವವಜ ಅಂದ್ರೆ ಉಪಾಧ್ಯಾಯ, ಶಿಲ್ಪಿ ಅಂತೇಳಿ ಕರಿತೀವಿ. ಒಸೆ ಪದದ ಅರ್ಥ ನೋಡ್ರಿ, ಒಸೆ ಅಂದ್ರೆ ಮೆಚ್ಚು. ಒಸಗೆ ಅಂದ್ರೆ ಒಸಗೆ, ನಾವು ಉಚ್ಚಾರಣೆ ಮಾಡ್ತೀವಿ, ಒಸಗೆ ಅಂದ್ರೆ ಸಂತೋಷ, ಉಡುಗೊರೆ ಅಂತೇಳಿ ಕರಿತೀವಿ. ಮಂಗಳ ಕಾರ್ಯ ಅಂದ್ರೆ ಆಹ್ವಾನ, ಮಂಗಳ ಕಾರ್ಯ ಅಂದ್ರೆ ಆಹ್ವಾನ. ನೆಕ್ಸ್ಟ್ ಒಳ್ಳೆ ಅಂದ್ರೆ ನೋಡ್ರಿ, ಒಳ್ಳೆ ಅಂದ್ರೆ ಒಳ್ಳೆ ಪದದ ಅರ್ಥ ಅಂದ್ರೆ ನೀರು, ಹಾವು ಅಂತೇಳಿ ಕರಿತೀವಿ. ಓ ಪದದ ಅರ್ಥ ನೋಡ್ರಿ, ಓ ಪದದ ಅರ್ಥ ಪ್ರೀತಿಸು, ಸಲಹು ಅಂದ್ರೆ ಓ. ನೆಕ್ಸ್ಟ್ ಓಗರ ಪದದ ಅರ್ಥ ನೋಡ್ರಿ, ಓಗರ ಅಂದ್ರೆ ನೋಡ್ರಿ ಆಹಾರ ಅಥವಾ ಅನ್ನ ಅಂತೇಳಿ ಕರಿತೀವಿ. ಬೇಯಿಸಿದ ಆಹಾರ ಅಥವಾ ಅನ್ನ, ಓಗರ ಅಂತ. ಒಗ ಪದದ ಅರ್ಥ, ಒಗ ಅಂದ್ರೇನು? ಪ್ರವಾಹ, ಸಮೂಹ. ಒಗ ಅಂದ್ರೇನು? ಪ್ರವಾಹ. ಓಜಸ್ಸು ಪದದ ಅರ್ಥ, ಓಜಸ್ಸು ಅಂದ್ರೇನು? ಶಕ್ತಿ, ಕಾಂತಿ, ಕಾವ್ಯ ಅಂತ ಕರಿತೀವಿ. ನೆಕ್ಸ್ಟ್ ಒಜೆ ಪದದ ಅರ್ಥ, ಒಜೆ ಅಂದ್ರೇನು? ಸಾಲು, ಕ್ರಮ. ನೆಕ್ಸ್ಟ್ ಒಟೆ, ಒಟೆ ಅಂದ್ರೇನು? ಸಿಪ್ಪೆ, ತೊಗಟೆ. ಒಟೆ ಅಂದ್ರೇನು? ಸಿಪ್ಪೆ, ತೊಗಟೆ. ಓಡೆ ಪದದ ಅರ್ಥ, ಓಡೆ ಅಂದ್ರೆ ರಂಜಣಿಗೆ.
ನೆಕ್ಸ್ಟ್ ಓತ ಪ್ರೋತ ನೋಡ್ರಿ. ಓತ ಪ್ರೋತ ಅಂದ್ರೆ ಹಾಸುವಕ್ಕು, ನಿರಂತರ ಅಂತೇಳಿ. ಓಪ ಪದದ ಅರ್ಥ, ಓಪ ಅಂದ್ರೆ ಏನ್ರಿ? ಪ್ರಿಯಕರ, ನಲ್ಲ ಅಂತೇಳಿ. ಓರಣ ಪದಾರ್ಥ, ಓರಣ, ಓರಣ ಅಂದ್ರೇನು? ಅಚ್ಚು ಕಟ್ಟು. ಓರಣ ಅಂದ್ರೇನು? ಅಚ್ಚುಕಟ್ಟು. ಓಲಗ ಅಂದ್ರೆ ನೋಡ್ರಿ ರಾಜ್ಯಸಭೆ ಅಂತೇಳಿ ಕರಿತೀವಿ ಅಥವಾ ಓಳಿಗ, ನಾಗಸ್ವರ. ನೆಕ್ಸ್ಟ್ ಓಷಧಿ, ಓಷಧಿ ಅಂದ್ರೆ ಸಸ್ಯ, ಔಷಧಿ ಔಷಧಿ ಅಂತೇಳಿ ಕರಿತೀವಿ. ಓಷ್ಠೆ ಅಂದ್ರೆ ತುಟಿ ನೋಡ್ರಿ. ಓಷ್ಠೆ ಅಂದ್ರೆ ಏನು? ತುಟಿ. ಓಳಿ ಪದದ ಅರ್ಥ ಸಮೂಹ ಅಥವಾ ರಾಶಿ. ಅಗುಂತಿ ಪದದ ಅರ್ಥ ಕೂಡ ರಾಶಿ ಅಂತೇಳಿ ಕರಿತವ. ಇಷ್ಟು ಪದಗಳನ್ನು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ, ಆಗುಂತಿ ಅಂದ್ರೆ ರಾಶಿ ಅಂತ ನೋಡಿದ್ವಿ. ಅಗುಂದಲೆ, ಅಗುಂದಲೆ ಪದದ ಅರ್ಥ ಅತಿಶಯ. ನೆಕ್ಸ್ಟ್ ನೋಡ್ರಿ, ಅರ್ಗುಬು, ಅರ್ಗುಬು ಪದದ ಅರ್ಥ ಉಗ್ರತೆ, ಸಾಹಸ. ನೆಕ್ಸ್ಟ್ ನೋಡ್ರಿ, ಸೇಮ್ ಅಂತ ಕರಿತೀವಿ. ಅರ್ಗುಬು ಉಗ್ರತೆ, ಸಾಹಸ ನೆನ್ಪಿಟ್ಕೋರಿ. ಇನ್ನೊಂದು ಮೀನಿಂಗ್ ಏನಾಗುತ್ತದೆ? ವಿಸ್ಮಯ ಅಂತೇಳಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಅಗೆ ಪದದ ಅರ್ಥ, ಅಗೆ ಅಂದ್ರೆ ಮೊಳಕೆ. ಅಗೆ ಪದದ ಅರ್ಥ ಏನು? ಮೊಳಕೆ ಅಂತೇಳಿ ಕರಿತೀವಿ. ಅಗ್ಗವಾಣಿ ಅಂದ್ರೇನು? ಅಗ್ಗವಾಣಿ ಪೂಜೆಯ ನೀರು. ಅಗ್ಗವಾಣಿ ಅಂದ್ರೆ ಪೂಜೆಯ ನೀರು, ನೆನ್ಪಿಟ್ಕೋರಿ. ಅಗ್ಗವಾಣಿ ಅಂದರೆ ಪೂಜೆಯ ನೀರು. ಅಗ್ನಿತಾರೆ ಅಂದರೆ ಕೃತಿಕ ನಕ್ಷತ್ರ. ಅಗ್ರೇಸರ, ಅಗ್ರೇಸರ ಅಂದ್ರೆ ಏನು? ಮುಂದಾಳು, ಶ್ರೇಷ್ಠ ಅಂತೇಳಿ. ಹಗ ಅಂದ್ರೆ ನೋಡ್ರಿ, ಹಗ ಅಂದ್ರೆ ಪಾಪ, ದುಃಖ ಅಂತೇಳಿ ಕರಿತೀವಿ, ನೆನ್ಪಿಟ್ಕೋರಿ. ಇದು ಹಗೆ ಬೇರೆ, ಹಗೆ ಅಂದ್ರೆ ಮೊಳಕೆ, ಇನ್ನೊಂದು ಹಗ ಅಂದ್ರೆ ಪಾಪ ದುಃಖ, ಅಚಲ ಅಂದ್ರೆ ಬೆಟ್ಟ ಅಂತೇಳಿ ಕರಿತೀವಿ, ನೆನ್ಪಿಟ್ಕೋರಿ ಇಷ್ಟು. ನೆಕ್ಸ್ಟ್ ನೋಡ್ರಿ, ಅಚಿಂತ್ಯ ಪದದ ಅರ್ಥ ಚಿಂತಿಸಲಾಗದ ಅಂತೇಳಿ. ಅಚಿಂತ್ಯ ಪದಾರ್ಥ ಏನು? ಚಿಂತಿಸಲಾಗದ. ಅಚೀರ ನೋಡ್ರಿ, ಅಚೀರ ಪದದ ಅರ್ಥ ಏನ್ರಿ? ಅಚೀರ ಕ್ಷಣಿಕ ಅಂತೇಳಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಅಚೀರ ಪ್ರಭೆ ಅಂದ್ರೇನು? ಮಿಂಚು, ನೆನ್ಪಿಟ್ಕೋರಿ. ಅಚೀರ ಪ್ರಭೆ ಅಂದ್ರೆ ಮಿಂಚು. ನೆಕ್ಸ್ಟ್ ಅಭಿಕಾಯ ಅಂದ್ರೆ ಮಿಂಚು ನೋಡ್ರಿ, ಅಭಿಕಾಯ ಅಂದ್ರೆ ಕೂಡ ಮಿಂಚು. ಅಚ್ಚುಕೂಟ ಅಂತಂದ್ರೆ ಮುದ್ರಣಾಲಯ. ಅಚ್ಚುಕೂಟ ಅಂದ್ರೆ ಏನು? ಮುದ್ರಣಾಲಯ. ನೆಕ್ಸ್ಟ್ ಔಂಡು ಪದದ ಅರ್ಥ ಕೇಳಿದ್ರೆ ಔಂಡು, ಔಂಡು ಅಂದ್ರೆ ಕೆಳತುಟಿ. ನೆಕ್ಸ್ಟ್ ಔದುಂಬರ ಪದದ ಅರ್ಥ, ಔದುಂಬರ ಅಂದ್ರೆ ಏನು? ಹತ್ತಿಯ ಮರ ನೋಡ್ರಿ, ಔದುಂಬರನ ಹತ್ತಿಯ ಮರ ಅಂತೇಳಿ ಕರಿತೀವಿ. ಔರಸ ಪದದ ಅರ್ಥ ಅಂದ್ರೆ ಸ್ವಂತ ಮಗ. ಔರಸ ಅಂದ್ರೆ ಏನು? ಸ್ವಂತ ಮಗ. ಔರ್ಮ ಪದದ ಅರ್ಥ ಸಮುದ್ರದೊಳಗಿನ ಬೆಂಕಿ. ಔರ್ಮ ಅಂದ್ರೇನು? ಸಮುದ್ರದೊಳಗಿನ ಬೆಂಕಿ. ನೆಕ್ಸ್ಟ್ ಕಂದ ಅಂದ್ರೆ ಮಗು, ಗಡ್ಡೆ ನೋಡ್ರಿ. ಒಂದು ಕಂದ ಅಂದ್ರೆ ಮಗು ಆಗುತ್ತೆ, ಇನ್ನೊಂದು ಗಡ್ಡೆ ಆಗುತ್ತೆ. ಕಂದ ಮೂಲ ಅಂದ್ರೆ ಗೆಡ್ಡೆ ಗೆಣಸು. ಕಂದ ಮೂಲ ಅಂದ್ರೆ ಏನು? ಗೆಡ್ಡೆ ಗೆಣಸು. ಕಂದರ್ಪ ಅಂದ್ರೆ ಮನ್ಮಥ. ಕಂದರ್ಪ, ಕಂದರ್ಪ ಅಂದ್ರೆ ಏನು? ಕಂದರ್ಪ ಅಂದ್ರೆ ಮನ್ಮಥ.
ಕಂದಲ್, ಕಂದಲ್ ಪದದ ಅರ್ಥ ಕೇಳ್ತಾರೆ, ಮೊಳಕೆ ನೋಡ್ರಿ. ಕಂದಲ್ ಅಂದ್ರೇನು? ಮೊಳಕೆ ಅಂತೇಳಿ ಕರಿತೀವಿ. ಕಂದಲ್ ಅಂದ್ರೇನು? ಮೊಳಕೆ. ಕಂದಳಿ ಅಂದ್ರೆ ನೋಡಿ, ಕಂದಲ್ ಅಂದ್ರೆ ಮೊಳಕೆ, ಕಂದಳಿ ಅಂದ್ರೆ ಕೂಡ ಮೊಳಕೆ, ಚಿಗುರು ಅಂತೇಳಿ ಕರಿತೀವಿ. ಇಷ್ಟು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಕಂದೀಲು ಅಂದ್ರೆ ಗೊತ್ತಿದೆ ನಿಮಗೆ, ಮೇಣದ ಬತ್ತಿ. ಕಂದು ಅಂದ್ರೆ ಕಳಂಕ, ಕರು, ಬಾಳೆ ಸಸಿ. ಕಂದಕ ಅಂದ್ರೆ ಚೆಂಡು. ಕಂದರ ಅಂದ್ರೆ ಕೊರಳು. ಕಂಬಳ ಅಂದ್ರೆ ದಿನಗೂಲಿ. ಕಂಬಳ ಅಂದ್ರೆ ದಿನಗೂಲಿ. ಇಷ್ಟು ನೋಡ್ಕೊ. ನೆಕ್ಸ್ಟ್ ನೋಡ್ರಿ, ಕಂದರ ಅಂದ್ರೆ ಕೊರಳು. ಕಂದರ ಅಂದ್ರೇನು? ಕೊರಳು. ಕಂಬಳ ಅಂದ್ರೆ, ಕಂಬಳ ಅಂದ್ರೇನು? ದಿನಗೂಲಿ. ಕಂಬು ಪದದ ಅರ್ಥ, ಕಂಬು ಅಂದ್ರೇನು? ಶಂಖ. ಕಕುದ ಪದದ ಅರ್ಥ ಶಿಖರ ಅಥವಾ ಗುಳಿಯ ಡುಬ್ಬ ಅಂತೇಳಿ ಕರಿತೀವಿ. ಕಕೂಬ, ಕಕೂಬ ಅಂದ್ರೆ ದಿಕ್ಕು, ಶಿಖರ. ನೆಕ್ಸ್ಟ್ ಕಚ್ಚಪ್ಪ ಪದದ ಅರ್ಥ, ಕಚ್ಚಪ್ಪ ಅಂದ್ರೆ ಏನು ನೋಡ್ರಿ, ಕಚ್ಚಪ್ಪ ಅಂದ್ರೆ ಆಮೆ, ನೆನ್ಪಿಟ್ಕೋರಿ. ಕಚ್ಚಪ್ಪ ಅಂದ್ರೆ ಏನು? ಆಮೆ. ಕಟಕ ಅಂದ್ರೆ ಏಡಿ ನೋಡ್ರಿ. ಕಚ್ಚಪ್ಪ ಅಂದ್ರೆ ಆಮೆ, ಕಟಕ ಅಂದ್ರೆ ಏಡಿ ಅಥವಾ ಬಳೆ, ರಾಜಧಾನಿ. ಕಟಕ ಅಂದ್ರೆ ಕಟಕ. ಗುಂಪು ಅಂದ್ರೆ ಸೈನ್ಯ. ಕಟಿ ಅಂದ್ರೆ ಸೊಂಟ, ಕಟಿ ಅಂದ್ರೆ ಸೊಂಟ. ಕಟಿಸೂತ್ರ ಅಂದ್ರೆ ಉಡುದಾರ, ಡಾಬು, ಕಟಿಸೂತ್ರ. ಕಡ ಅಂದ್ರೆ ಸಾಲ. ಕಡವರ ಅಂತಂದ್ರೆ ಉಳಿಟ್ಟ ನಿಧಿ ಅಥವಾ ಚಿನ್ನ. ಕಡ್ಡ ಪದದ ಅರ್ಥ ಕೇಳಿದ್ರೆ ಕೆಟ್ಟದಾದ. ಕಡವೆ ಪದದ ಅರ್ಥ ಜಿಂಕೆ ಜಾತಿ ಸೇರಿದ ಪ್ರಾಣಿ, ಕಡವೆ. ನೆಕ್ಸ್ಟ್ ಕಡುಬು ಗೊತ್ತಿದೆ ನಿಮಗೆ, ಇಡ್ಲಿ ಒಂದು ಬಗೆಯ ಸಿಹಿ ತಿಂಡಿ ಅಂತೇಳಿ ಕರಿತೀವಿ. ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು ನೀವು. ಸೊ ಇಷ್ಟು ಪದಗಳು ನೋಡ್ರಿ. ಇವತ್ತಿನ ಒಂದು ವಿಡಿಯೋ ಸೆಷನ್ ಇದಾಗಿತ್ತು. ಮುಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಭೇಟಿಯಾಗೋಣ. ಶರಣ ಶರಣಾರ್ಥಿ, ಧನ್ಯವಾದಗಳು.